ಆಶಾ, ಆಶಾ, ಏ ಆಶಾ, ಬಾರೆ ಇಲ್ಲಿ, ಯಾರು ಬಂದಿದ್ದಾರೆ ನೋಡ್ ಬಾ ಇಲ್ಲಿ.
ಏ ಸುಶೀಲಾ, ಅಪ್ಪ ದೇವ್ರೆ, ಎಷ್ಟು ದಿನ ಆದ್ಮೇಲೆ ನಮ್ಮ ಮನೆಗೆ ಬಂದೆ. ಎಷ್ಟು ಸಲಿ ಕರೆದಿದ್ದೀನಿ ಗೊತ್ತಾ ನಾನು, ಬಾರೆ ಬಾರೆ ತುಮಕೂರಿಗೆ ಬಾರೆ ಅಂತನ. ಆ ಇವತ್ತು ಕಾಲ ಕೂಡ್ ಬಂದೈತ್ ನೋಡಿ ನಿನಗೆ ತುಮಕೂರಿಗೆ ಬರಕ್ ನಮ್ಮ ಮನೆಗೆ. ಆ ಅದು ನಿಮ್ಮ ಅಣ್ಣ ಬಂದು ನಿಮ್ಮನ್ನ ಕರೆದಿದ್ಮೇಲೆ. ಆ ಏ ಮಂಜ ಕುಳ್ಳ, ನಿನ್ನೂ ಅಷ್ಟೇ ರಜಕ್ ಬಾರೋ ಬಾರೋ ಅಂತ ಫೋನ್ ಮಾಡೆಲ್ಲ ಕರೆದಿದ್ದೀನಿ. ಹ್ಞೂ ಇಲ್ಲ, ನಮ್ಮ ಅಮ್ಮ ಬರಲ್ಲ, ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳಿ ಇವಾಗ ಬಂದವನೇ. ಹೆಂಗೋ ಬಂದ್ರಲ್ಲ ಬಿಡತ್ತ, ಆರಾಮಾಗಿ ಬಂದ್ರೇನೆ ಸುಶೀಲಾ? ಹಂಗಲ್ ಕಣತ್ಗೆ, ನನಗೆ ಕೆಲಸ ಜಾಸ್ತಿ ಊರಾಗೆ. ಇನ್ನೇನು ಆ ಅಪ್ಪನೂ ಬದುಕು ಮಾಡಲ್ಲ, ಮಾಮನೂ ಬದುಕು ಮಾಡಲ್ಲ, ನಾನು ಅತ್ತೆ ಇಬ್ಬರೇ ಕೆಲಸ ಮಾಡಬೇಕು. ಅವ ಅತ್ತೆ ಯಾಕನ ಈಗೀಗ ಮೊಣಕಾಲ್ ನೈತೈತೆ, ಸೊಂಟ ನೈತೈತೆ, ನಂಗೂ ಬದುಕು ಮಾಡಕ್ ಆಗಲ್ಲ ಕಣಮಣಿ ಅಂತೈತೆ. ನಾನು ಬಟ್ಟೆ ಬರೆ, ಮನೆಗಳ್ದು ಬದುಕು, ಈ ಹುಡುಗ ಬೇರೆ ಸ್ಕೂಲ್ಗೆ ಹೋಗ್ತಾನೆ, ಅವ್ನಿಗೆ ಅಡುಗೆ ಮಾಡಿಕ್ಬೇಕ್ರಪ್ಪನ. ಅದಕ್ಕೆ ಎಲ್ಗೂ ಹೋಗಕ್ ಬಿಡುವಾಗಲ್ಲ, ನಾನು ಎಲ್ಗೂ ಹೋಗೋದು ಇಲ್ಲ. ಏನಂದ್ರೆ ಅಣ್ಣ ಬಂದು ಬಾರಮ್ಮ ಬಾರಮ್ಮ ನಿಮ್ಮ ಅತ್ತಿಗೆನೂ ಕರೀತಾಳೆ, ತುಮಕೂರಾಗ ಒಂದ್ ಎರಡು ಇದ್ ಬರೀ ಅಂತೀರ, ಮಂಜುಗೂ ರಜಾ ಐತೆ ಅಂತಂದಿದ್ಕೆ ಅತ್ತೆ ಬಲಂತ ಮಾಡಿ ಕಳ್ಸಿದ್ದು. ನಾನು ಹೋಗಲ್ಲ ಹೋಗಲ್ಲ, ತಿರ್ಗಾ ಯಪ್ಪ ಗುರ್ರ ಅಂತಾನೆ ಅಂತಾನ. ಸಾರ್ ಸಾರ್ ಹೇಳ್ದೆ, ಏಯ್ ಹೋಗಿ ಅಮ್ಮಣ್ಣಿ ಅಂತಾನ ಅತ್ತೆನೆ ಕಳ್ಸಿದ್ದು. ನೀನ್ ಚೆನ್ನಾಗಿದ್ದೇನೆ ಅತ್ತಿಗೆ? ಹ್ಞೂ ಸುಶೀಲಾ, ನಾನು ಚೆನ್ನಾಗಿದ್ದೀನಿ. ಈಗ ನೀನ್ ಕಾಫಿ ಕುಡಿತೀಯಾ, ಟೀ ಕುಡಿತೀಯಾ, ಇಲ್ಲ ಜ್ಯೂಸ್ ಮಾಡೋಣ ರೀ? ಏನ್ ಮಾಡನ್ರಿ? ಅತ್ತೆ ಅತ್ತೆ, ನಂಗೆ ಜ್ಯೂಸ್ ಮಾಡತ್ತೆ, ನಿಂಬೆಹಣ್ಣಿನ ಜ್ಯೂಸ್ ಮಾಡತ್ತೆ. ಏಯ್ ಪಾಪ, ನನ್ ಮಂತ ಏನ್ ಹೇಳಿದ್ದು? ಹಂಗೆಲ್ಲ ಮಾತಾಡ್ಬಾರ್ದು ಅಂತ ಹೇಳಿದೀನಿ. ಅಲ್ಲೇ ಬತ್ತಲೆ ನಂಗೆ ಜ್ಯೂಸ್ ಮಾಡೋ ಅಂಬದ್ ನೋಡಿ ಇವನು. ಸುಮ್ನಿರ್ಬೇಕಪ್ಪ. ಹ್ಞೂ ಸುಮ್ನಿರ್ಬೇಕಾ, ಹಂಗೆಲ್ಲ ಮಾತಾಡ್ಬಾರ್ದು. ಅಯ್ಯೋ ಬಿಡೆ ಸುಶೀಲಾ, ಅಲ ನಾನು ಹಳ್ಳಿಯಿಂದಲೇ ಬಂದಿರೋದು ಹೇಳು. ಹುಡುಗರು ಇನ್ನೇನು ಹೆಂಗ್ ಮಾತಾಡ್ತೇವೆ ಹೇಳು? ಸರಿ ಕಣಪ್ಪ, ಆತು. ನಿಂಗೆ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಲಾ? ಸುಶೀಲಾ ನಿನ್ಗೇನ್ ಮಾಡನೆ? ಅಯ್ಯೋ ಅದಕ್ಕೆ ಯಾವ್ದೋ ಒಂದ್ ಮಾಡು. ನನ್ಗೊಂದ್ ಮಾಡೋದು, ಅಣ್ಣಗೊಂದ್ ಮಾಡೋದು, ನಿನ್ಗೊಂದ್ ಮಾಡೋದು, ಮಂಜ್ಗೊಂದ್ ಮಾಡೋದು, ಏನ್ ಮಾಡಕ್ ಹೋಗ್ಬೇಡ. ಎಲ್ಲರಿಂದ ಸೇರಿ ಒಂದು ಮಾಡು. ಯಾವ್ದೋ ಒಂದು ಕುಡಿಯೋಣ. ಆಮೇಲೆ ಬೇಕಾದ್ರೆ ಮಾಡಿಂತೆ ಬಾ ಕೂಕ ಒಂದ್ ಕ್ಷಣ ಮಾತಾಡೋಣ. ಇನ್ನು ಇವಾಗ ನಾವು ಬಂದಿದೀವಿ, ಆಮೇಲೆ ಬೇಕಾದ್ರೆ ನಿಧಾನಕ್ಕೆ ಇನ್ನೊಂದು 2-3 ದಿನ ಇರ್ತೀವಲ್ವೇ, ತಿಂಬೋದು ಕುಡಿಯೋದು ಮಾಡೋಣ. ಈಗ ಬಾ ಕೂಕ ಬಾ, ಮಾತಾಡ್ಬಾ.
ಆಶಾ, ನೀನು ಸುಶೀಲಮ್ಮನು ಕೂತ್ಕೊಂಡು ಮಾತಾಡ್ತಾ ಇರ್ರಿ, ನಾನು ಹೋಗಿ ಹೊರಗಡೆ ಚಿಕನ್ ಕಟ್ ಮಾಡಿಸ್ಕೊಂಬರ್ತೀನಿ. ಹಾಂ, ಬೇಗ ಬರ್ತೀನಿ, ನೀವಿಬ್ರು ಕೂತ್ಕೊಂಡು ಮಾತಾಡ್ತಾ ಇರಿ.
ರೀ ಹಂಗೇನಾ ಚಿಕನ್ ತರ್ತೀರಲ್ವಾ, ಕಬಾಬ್ಗೂ ತಗೊಂಬನ್ನಿ. ಬೈಲರು ಮತ್ತು ಫಾರಮ್ ಎರಡು ಕಟ್ ಮಾಡಿಸ್ಕೊಂಬರ್ರಿ. ಪಾಪ ಅವರು ಕಬಾಬ್ ಎಲ್ಲ ತಿಂತಾರೆ, ಮಾಡ್ಕೊಂಡು ಕೊಡ್ತೀನಿ. ಎರಡು ಕಟ್ ಮಾಡಿಸ್ಕೊಂಬರ್ರಿ, ಬರೀ ಫಾರಮ್ ಮಾತ್ರ ಕಟ್ ಮಾಡಿಸ್ಕೊಂಬರ್ಬೇಡ್ರಿ. ಒಂದು ಕೋಳಿನ ಕಬಾಬಿ ಕಟ್ ಮಾಡಿಸ್ಕೊಂಬನ್ನಿ, ಫಾರಮ್ ಕೋಳಿನ ಸಾಂಬಾರಿಗೆ ಕಟ್ ಮಾಡಿಸ್ಕೊಂಬನ್ನಿ, ಸರಿನಾ? ಹಂಗೆ ಬರಬೇಕಾದ್ರೆ ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ನಿಂಬೆಹಣ್ಣು ತಗೊಂಬನ್ನಿ. ಶುಂಠಿ ಮರ್ತಿದ್ದೆ, ಶುಂಠಿನೂ ತಗೊಂಬರ್ರಿ, ಶುಂಠಿ ಖಾಲಿಯಾಗಿದೆ. ಹಾಂ ಆಯಿತಾ, ಬೇಗ ಬನ್ನಿ. ಅದ್ಕೆ ಅದ್ಕೆ ಸುಮ್ಕಿರೋದ್ಕೆ ಅವೆಲ್ಲ ಯಾಕೆ ಮಾಡಕ್ ಹೋಗ್ತೀರಾ? ಮೊನ್ನಿನ್ನು ಯುಗಾದಿ ಹಬ್ಬದಾಗ ಮಾಡ್ಕೊಂಡು ತಿಂದಿದ್ದೀವಿ, ನಮಗೇನು ಬೇಡ, ಚಿಕನ್ನು ಮಟನ್ನು ಯಾತ ಬೇಡ, ಸುಮ್ಮನಿರಿ. ನಾನು ಅದಕ್ಕೆ ನಿಮ್ಮ ಅಂತಕ್ ಬರಲ್ಲ ಅಂಬದ್ ನಾನು. ಬಂದ್ರೆ ಹಂಗೆ ಏನ್ ಬಲಂತ ಮಾಡಿ ಅದು ನಿಕ್ಕದು ಇದು ನಿಕ್ಕದು ಮಾಡ್ತೀರಾ.
ನನಗೆ ಬೇಕಾದ್ರೆ ನಾನೇ ಕೇಳಿ ಮಾಡಿಸ್ಕೊಂಡು ತಿಂತೀನಿ, ಸುಮ್ಕಿರಿ ಅಣ್ಣ. ಸುಮ್ಮನೆ ಅಣ್ಣ ನೀನು ಬುತ್ತಲೆ ಆಲೆನ ಏನೋ ಒಂದು ಒತ್ಕಿ ಕೆಲಸ ಹೇಳ್ತಿದ್ದೆ ನೋಡು. ನಾನು ಬಂದಿರೋದ್ರಿಂದ ನಿಮ್ಗೆಲ್ಲ ಕೆಲಸ ಜಾಸ್ತಿ ಆದಂಗೆ ಆಕೈತಿ. ಏನು ಬೇಡ ಸುಮ್ಮನೆ ಅಣ್ಣ, ಚಿಕನ್ನು ಬೇಡ ಏನು ಬೇಡ. ಹೇ ಸುಶೀಲಾ, ಸುಮ್ಮನಿರೆ ನೀನು. ಊರಾಗಂತೂ ಕೆಲಸ ಮಾಡಿ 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 ಯಾವಾಗಲೂ ನಿನಗೆ ಬಿಡುವೆ ಇರಲ್ಲ. ಇಲ್ಲಾದ್ರೂ ಬಂದಿದ್ಯಲ್ಲ, ಒಂದ್ 2-3 ದಿನ ಆರಾಮಾಗಿ ಇದ್ದೋಗು. ನಾನೆಲ್ಲ ನೀನು ಏನು ಬೇಕೋ ಎಲ್ಲ ನಾನೇ ಮಾಡಿಕ್ತೀನಿ. ನೀನೇನು ಬದುಕು ಮಾಡಕ್ ಹೋಗ್ಬೇಡ, ಕಸ ಗುಡಿಸ್ಬೇಡ, ಬಟ್ಟೆ ತೊಳಿಬೇಡ, ನೀನು ಆರಾಮಾಗಿರ್ಬೇಕು ನೀನು ಅಷ್ಟೇ, ಆಯ್ತಾ? ನೀನು ಅಲ್ಲೂ ಕೆಲಸ ಮಾಡಿ ಇಲ್ಲೂ ಕೆಲಸ ಮಾಡಿದ್ರೆ ಮತ್ತೆ ಇನ್ನೇನಕ್ಕೆ ಬರಕ್ ಹೋಗ್ತೀಯ ನೀನು ಇಲ್ಲಿಗೆ? ಇಲ್ಲಿ ಬಂದ್ಮೇಲೆ ನೀನು ನಿಮ್ಮ ಅಣ್ಣರ ಮನೆಗೆ ಆರಾಮಾಗಿರ್ಬೇಕು. ನಾನು ನಿನ್ನ ಅತ್ತಿಗೆ, ನಿನಗೇನು ಬೇಕೋ ಮಾಡ್ಕೊಂಡು ಕೊಡ್ತೀನಿ, ಸರಿನಾ? ನೀನು ಜಾಸ್ತಿ ಮಾತಾಡಬಾರ್ದು, ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇನಾ, ಸರಿನಾ? ಏ ಹೋಗೋದಕ್ಕೆ ನನ್ಗೊಂಥರ ಆಗ್ತೈತಿ ಅಂತ ಕೆಲಸ ಮಾಡಿಸ್ಕೊಂಬಕ್ಕೆ. ಚಿಕನ್ನು ಬೇಡವಿತ್ತೇನೋ ಅಣ್ಣ, ಏನ್ ಬೇಡ ಬಿಡೋಣ.
ಏ ಸುಮ್ನಿರಮ್ಮ, ಏನಾಗಲ್ಲ. ನಾವು ಮೊನ್ನೆ ಯುಗಾದಿ ಹಬ್ಬಕ್ಕೆ ತಿಂದಿರ್ಲಿಲ್ಲ, ಸೋಮವಾರ ಬಂದಿತ್ತಲ್ಲ, ನಾವು ಏನು ಕರಿ ಮಾಡಿರ್ಲಿಲ್ಲ ಯುಗಾದಿ ಕರಿನ, ಅದಕ್ಕೆ ಚಿಕನ್ ಹೊಡೆಸ್ಕೊಂಬರ್ತೀನಿ. ಕುತ್ಕೊಂಡು ಮಾತಾಡ್ತಾರೆ ನೀನು ನಿಮ್ಮ ಅತ್ತಿಗೆನೂ. ಮಂಜು ಬತ್ತೀರ ಚಿಕನ್ ಕಟ್ ಮಾಡಿಸ್ಕೊಂಬರೋಣ ಹೋಗಿ.
ಯಮಾಯ್, ಮಾಮೂನ್ ಜೊತೆಗೆ ಹೋಗ್ ಬರ್ತೀನಿ ಕಣಮ್ಮ ನಾನು, ಕೋಳಿ ಕಟ್ ಮಾಡಿಸ್ಕೊಂಬರಕ್ಕೆ. ಹ್ಞೂ ಹ್ಞೂ ಸರಿ ಆತು, ಹೋಗ್ಬಾ. ಅಣ್ಣ ಅವನು ಒಂದ್ರ ಒಟ್ಟು ತೀಟ್ಗೆ ನನ್ನ ಮಗ ಅವನು. ಹ್ಞೂ, ರೋಡ್ನಾಗ ಪಡ್ನಕ್ಕೆಲ್ಲ ಹೋಗ್ತಾನೆ, ಬೈವಾಗೆ ಕರ್ಕೊಂಡೋಗಿ ಕರ್ಕೊಂಬ. ಹಾ, ತಿರ್ಗಾ ನೀನು ಅಲ್ಲಿ ಕೋಳಿ ಕಟ್ ಮಾಡ್ಸಕ್ ಹೋದ್ಮೇಲೆ ಇವನು ಅತ್ಲು ಇತ್ಲು ಓಡೋಗೋದ್ ಜಾಸ್ತಿ ಇವನು, ಉಟ್ಟು ತರಲೆ ನನ್ನ ಮಗ. ಊರಾಗ ಹಂಗೆ ನಸ್ತೀಟ್ಗೆ ಅಂತಾರೆ ಇವನ್ನ. ಅದಕ್ಕೆ ಬೈವಾಗ ಹೋಗ್ಬಾರೋ ಪಾಪ, ಮಾಮನ್ ಕೈ ಬಿಡ್ಬೇಡ ಎಲ್ಲೂನು. ಓ, ನನಗೂ ಗೊತ್ತೈತೆ ಅವಳು, ನಾನು ತುಮಕೂರ್ನಾಗ ಓಡಾಡಿದ್ದೀನಿ, ಅವಾಗೆಲ್ಲ ಬಂದಿದ್ದೆ ನಾನು ಆಸ್ಪತ್ರೆಗೆ ಬಂದಾಗ. ಇವ ಅಮ್ಮ ಏನು ನಾನು ತುಮಕೂರೇ ನೋಡಿಲ್ಲ ಅಂತ ಹೇಳ್ತೈತಿ. ಸರಿ ಬಿಡು ಆಯ್ತು, ಮಾಮನ್ ಜೊತೆಗೆ ಇರ್ತೀನಿ, ಮಾಮನಿಂದೆ ಹೋಗ್ತೀನಿ. ನಾನು ಹೋಗಿ ಬರ್ತೀನಿ ಹೇಳು. ಸುಶೀಲಾ, ಮಂಜ ಮಾತ್ರ ತುಂಬಾ ಮಾತಾಡೋದ್ ಕಲ್ತೇವ್ ಕಣೆ. ಹಾ, ಮೊದ್ಲು ಇಷ್ಟೊಂದು ಮಾತಾಡ್ತಿರ್ಲಿಲ್ಲ, ಎದುರಿಗೆಲ್ಲನ ನಮ್ ತಗೆಲ್ಲ ಮಾತಾಡ್ತಾನೆ ಇರ್ಲಿಲ್ಲ. ನಾವು ಊರಿಗೆ ಬರ್ತಿದ್ನಲ್ಲ ತುಮಕೂರಿಂದನ, ಮಾತಾಡ್ತಾನೆ ಇರ್ಲಿಲ್ಲ. ಇವು ಎಷ್ಟು ಚೆನ್ನಾಗಿ ಪಟ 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 ಮಾತಾಡ್ತಾನೆ ನೋಡು. ಹಾ, ಎಷ್ಟನೇ ಕ್ಲಾಸ್ ಇವಾಗ ಮಂಜ? ಅದ್ಗೆ ಇವಾಗ 6ನೇ ಕ್ಲಾಸ್ ಪಾಸ್ ಆಗಿ 7ನೇ ಕ್ಲಾಸ್ಗೆ ಹೋಗ್ಬೇಕು. ಚೆನ್ನಾಗೇನೋ ಓದ್ತಾನ ಕಣತೆ, ಅವ್ರ ಅಪ್ಪ ಇಂತರನೇ ಬುದ್ಧು ಅಂತ. ಏನಂದ್ರೆ ಒಂದೀಟು ನಸ್ತೀಟ್ಗೆ ತೀಟ್ಗೆ ಅಂದ್ರೆ ಊರವ್ರ ಎಲ್ಲ ಬೈಸ್ಕೊಂತಾನೆ. ಓದೋದ್ರಾಗ ಮಾತ್ರನ ಫಸ್ಟು. ಅವ್ರ ಅಪ್ಪ ನಂಗೆ ಇಂಗ್ಲೀಷ್ ಮಾತಾಡ್ಕೊಂಡು, ಅವ್ರ ಅಪ್ಪ ಎಲ್ಲ ಚೆನ್ನಾಗಿ ಕೇಳ್ಕೊಂಡ್ ಕೊಡ್ತಾರೆ ಇಂಗ್ಲೀಷ್ನ ಪಂಗ್ಲೀಷ್ನಾಗ ಮಾತಾಡೋದ್ನ, ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಏನೋ ಬಿಡು ಸುಶೀಲಮ್ಮ, ನಮ್ಮ ಮನೆ ಬರ್ದಲ್ಲಂತೂ ನಾವು ಓದಕ್ಕಾಗ್ಲಿಲ್ಲ ಚೆನ್ನಾಗಿ. ನಿನ್ ಮಗನಂತೂ ಓದ್ಸು, ನಿನ್ ಕೈಲಿ ಓದಕ್ಕಾಗ್ಲಿಲ್ಲ, ನಿನ್ ಗಂಡ ಓದ್ದ ಒಂದ್ ಕೆಲಸ ತಮಕಾಗ್ಲಿಲ್ಲ, ಅವನೇನೋ ಎಣ್ಣೆ ಕುಡಿಯೋದ್ ಕಲ್ತ್ಕೊಂಡ್ಬಿಟ್ಟು ಕೆಟ್ಟೋಗ್ಬಿಟ್ಟ. ನಿನ್ ಮಗನಂತೂ ಹಂಗ ಆಗಕ್ ಬಿಡ್ಬೇಡ ಸುಶೀಲ. ಬೇಕಾದ್ರೆ ನಾನೇ ತುಮಕೂರಲ್ಲಿ ಯಾವ್ದನ ಹಾಸ್ಟೆಲ್ ಹೇಳ್ತೀನಿ, ನಿಮ್ಮ ಅಣ್ಣನೋ ಹುಡುಕ್ತಾರೆ, ಬೇಕಾದ್ರೆ ಅವನು 8ನೇ ಕ್ಲಾಸಿಗೆ ಹಾಸ್ಟೆಲ್ಗೆ ಹಾಕ್ಬಿಡೋಣ. ಮನೇಲಿದ್ರೆ ಬರೇ ತೀಟಿಗೆ ಮಾಡ್ಕೊಂಡು ನಿಮ್ಮ ಮುಂದೆ ಪುಟ್ರಂಗಜ್ಜಿ ಮುಂದೆ ಸೀನಪ್ಪನ ಮುಂದೆಲ್ಲ ಓಡಾಡ್ಕೊಂಡು ನಸ್ತಿಟ್ಗೆ ಕಲ್ತ್ಕೊಂತಂತಿರ್ಗ. ಅದಕ್ಕೆ ಚೆನ್ನಾಗಿ ಓದಿಸ್ಬಿಡ್ರಿ ಸುಶೀಲಾ ಮಕ್ಳನ್ನ. ಇನ್ನೇನು ಮಕ್ಳಿಗೋಸ್ಕರ ಆಸ್ತಿ ಮಾಡಬೇಡ್ರಿ, ಮಕ್ಳನ್ನ ಆಸ್ತಿ ಮಾಡ್ರಿ ಅಂತ ದೊಡ್ಡ ಹೇಳವ್ರೆ. ಓದಿಸ್ಬೇಕು. ಈ ಕಾಲದಾಗೆ ಓದ್ಲಿಲ್ಲ ಅಂದ್ರೆ ಬೆಲೆ ಇಲ್ಲ ಕಣಮ್ಮ, ಎಲ್ಲೂ ಕೆಲಸ ಕೊಡಲ್ಲ. ಡಿಗ್ರಿ ಮಾಡ್ಕೊಂಡಿರೋರು ಕೈಯಾಗ ರೆಸ್ಯೂಮ್ ಹಿಡ್ಕೊಂಡು ಆಫೀಸಿಂದ ಆಫೀಸ್ಗೆ, ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ, ಆ ಕಂಪ್ನಿ ಈ ಕಂಪ್ನಿ ಅಂತ ತಿರುಗ್ತಾ ಇದಾರೆ. ಆದ್ರೆ ನಿಮ್ಮ ಅಣ್ಣನ್ನೇ ನೋಡಿದ್ದಲ್ಲ, ಎಷ್ಟೊಂದೆಲ್ಲ ಓದ್ಕೊಂಡವ್ರೆ. ಒಂದು ಬ್ಯಾಂಕ್ನಲ್ಲಿ ಕೆಲಸ ತಮ್ಮಕ್ಕೆ ಎಷ್ಟೆಲ್ಲ ಕಷ್ಟಪಟ್ರು ನೋಡು. ಇವಾಗ ಏನೋ ಅವ್ರು ಮಾಡಿದ ಪುಣ್ಯ, ಅವ್ರ ತಂದೆ ತಾಯಿ ಮಾಡಿದ ಪುಣ್ಯ, ಅವ್ರಿಗೊಂದು ಕೆಲಸ ಸಿಕ್ಕೈತೆ. 4-3 ಹೊತ್ತುನು ಆರಾಮಾಗಿ ಕೂತ್ಕೊಂಡು ಊಟ ಮಾಡಂಗ ಆಗಿದೆ. ಈ ಕಾಲದಲ್ಲಿ ಓದ್ಬೇಕು ಸುಶೀಲಾ, ತುಂಬಾ ಚೆನ್ನಾಗಿ ಓದಿಸ್ಬೇಕಷ್ಟೇ. ಹೊತ್ತಿಗೆ ನಾನು ಅದನ್ನೇ ಬಡ್ಕೊಂತೀನಿ ಯಾವಾಗ್ಲೂ. ನಾನು ಅವ್ರ ಅಜ್ಜಿನೂ ಮಂಜ ಮಂಜ ಓದ್ಕೊಳಪ್ಪ, ಚೆನ್ನಾಗಿ ಓದ್ಕ, ಇಲ್ಲಾಂದ್ರೆ ಕಷ್ಟ ಕೈ ಜೀವನದಾಗೆ, ಓದ್ಬೇಕು ಚಂದಕ್ಕೆ ಅಂತಾನೆ ಹೇಳ್ತಿರ್ತೀವಿ. ಆತ್ಕಣಮ್ಮ ಆತ್ಕಣಮ್ಮ ಅಂತ ಹೇಳ್ತಾನೆ, ಓದ್ಕೊಂತಾನೆ, ನಾಸ್ತಿಟ್ಕೇನೋ ಮಾಡ್ತಾನೆ. ಮೇಷ್ಟ್ರನ್ ಕೇಳಿದ್ರು ಹೇಳ್ತಾರೆ, ಇಲ್ಲ ಸುಶೀಲಮ್ಮರೇ ನಿಮ್ಮ ಹುಡುಗ ಚಂದಕ್ಕೆ ಓದ್ತಾನೆ ಅಂತಾನೆ ಹೇಳ್ತಾರೆ. ಆದ್ರೆ ಊರರೆಲ್ಲ ಬೈಯೋದಕ್ಕೆ ನನಗೆ ಒಂಥರ ಆಕೈತಿ. ನಸ್ತೀಟ್ಗೆ ನನ್ನ ಮಗೊಂದು. ಇನ್ನೇ ನಮಗೆ ಸಮಾಚಾರ. ಅಯ್ಯೋ, ನನಗೂ ಊರಿಗೆ ಬಂದು ಇರ್ಬೇಕು ಅಂತ ಆಸೆ ಕಣೆ ಸುಶೀಲಾ. ಏನ್ ಮಾಡ್ತೀಯಾ, ಇವ್ರಿಗೆ ಬೇರೆ ಡ್ಯೂಟಿಗೆ ರಜೆ ಇರಲ್ಲ, ಬ್ಯಾಂಕ್ನವ್ರಿಗೆ ಗೊತ್ತಲ್ಲ ಯಾವಾಗ್ಲೂ ಡ್ಯೂಟಿ ಇದ್ದೇ ಇರುತ್ತೆ. ಅದಿರ್ಲಿ ಬಿಡು ಹೋಗ್ಲಿ. ರಂಗಪ್ಪಯ್ಯ, ಪುಟ್ರಂಗಜ್ಜಿ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ ಕಣತ್ಗೆ ಎಲ್ಲರೂ ಚೆನ್ನಾಗಿದ್ದಾರೆ. ಇನ್ನೇನು ಅತ್ತೆನೋ ಮಾಮಗೂ ವಯಸ್ಸಾತಲ್ವೇ, ಒಂದಿಟ್ಟು ಕೈ ಕಾಲು ನೋವು, ಮೊಣಕಾಲು ನೋವು, ಮನಿ ಕೆಂಡ್ರೆ ಎದ್ದಳ ಕಾಲ ಎದ್ರು ಕುಕ್ಕಮ್ಮ ಕಾಲ ಅಂತ ಒಂದು ಏಟು ಮೂಲ ಕಾಡ್ತೈತೆ ಅಷ್ಟೇನಾ. ಇನ್ನೇ ಮಾಮ ಹೆಂಗಾತ ಬಿಡಿ ಸೇತ್ಕೊಂಡು ಗಂಡಸ್ರ ಜೊತೆ ಓಡಾಡ್ಕೊಂಡು ಐತಿ ನಿಮ್ಗೆ ಐತೆ. ನಮ್ಮ ಅಪ್ಪನ ಚಂದಕ್ಕೈತೆ. ಏನಂದ್ರೆ ಒಂದು ಈಟ್ ಕುಡಿಯೋದು ಕಲ್ತ್ಕೊಂಡ್ಬಿಟ್ಟು ಒಂದು ಈಟು ಜವಾಬ್ದಾರಿ ಕಮ್ಮಿ ಅಷ್ಟೇನಾ. ಆರೋಗ್ಯವಾಗೆಲ್ಲ ಚೆನ್ನಾಗಿದ್ದೀವಿ ಕಣತ್ತೆ, ದುಡ್ಮೆಗೆ ಒಂದು ಈಟು. ಅಯ್ಯೋ ಸುಶೀಲಾ, ಆರೋಗ್ಯ ಒಂದ್ ಚೆನ್ನಾಗಿ ನೋಡ್ಕೋಬೇಕಣೆ ಅಷ್ಟೇನಾ. ಇನ್ನೇನು ನಿಮ್ಗೆ ಇನ್ನು ಎಷ್ಟು ಜನ ಮಕ್ಳು ಇದ್ರು, ಒಬ್ನೇ ಅಲ್ವಾ ಮಗ ಇರೋದು, ಚೆನ್ನಾಗಿ ಓದಿಸ್ರಿ. ಒಂದು SLC PUC ತನಕ ಚೆನ್ನಾಗಿ ಓದ್ಸಿರಿ. ಆಮೇಲೆ ಅಷ್ಟೊತ್ತಿಗೆ ಬುದ್ಧಿವಂತನಾಗಿರ್ತಾನೆ, ಅವನ ಕಾಲ ಮೇಲೆ ಅವ್ನು ನಿಂತ್ಕೊಂತಾನೆ, ಓದ್ತಾನೆ. ಆಮೇಲೆ ಮುಂದ್ಲದು ಆ ಮುಂದ್ಲದ್ ನಾವೇನು ಹೇಳಕ್ಕಾಗುತ್ತಾ? ಏನೋ ಅವ್ರ ಹಣೆ ಬರದಲ್ಲಿ ಏನಿರುತ್ತೋ ಅದಾಗುತ್ತೆ. ಆದ್ರೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ತಿದ್ದಿ ಬುದ್ಧಿ ಹೇಳ್ಬೇಕು ಅಷ್ಟೇನ. ಹ್ಞೂ ಕಣತ್ಕೆ ಚಂದಕ್ಕೆನ ಓದಿಸ್ತೀವಿ. ನಾನು ಸುಮ್ಮನೆ ಕುಕೊಂಡ್ರು ನಮ್ಮ ಅತ್ತೆ ಮಾತ್ರ ಸುಮ್ಮನಿರಲ್ಲ, ಎರಡೆರಡು ಕೊಡ್ತಿರ್ತೈತೆ ಮಂಜುಗೆ, ಓದ್ಕೊಳ್ಳೋ ಓದ್ಕೊಳ್ಳೋ ಅಂತಾನ. ಓದಿಸ್ಬೇಕು ಸುಶೀಲ, ಓದಿಸ್ಬೇಕು. ಸರಿ ಆಯ್ತು ಬಾ, ಅಡಿಗೆ ಮನೆಗೆ ಹೋಗಿ ಅವರು ಚಿಕನ್ ತರೋಷ್ಟೊತ್ತಿಗೆ ಅದೇನೋ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕಮನ ಅವ್ರು ಬತ್ತಲ್ಲೇ ಪಾಪ ನಿಮ್ಗೂ ಹೊಟ್ಟೆ ಹಸ್ತೈತೇನೋ, ಬೇಗ ಮಾಡಿಕ್ತೀನಿ ಬಾ. ನಡಿ ಅದಕ್ಕೆ ಏನೋ ನಮ್ಮ ಪಾತ್ರೆ ಗೀತ್ರೆ ಇದ್ರೆ ನಾನು ತೊಳ್ಕೊಂಡ್ ಕೊಡ್ತೀನಿ, ಇಲ್ಲ ಬಟ್ಟೆ ಇದ್ರೆ ತೆಗ್ದಾಕೊಂದೆರಡು ಒಗದಾಕ್ತೀನಿ.
ತಿರ್ಗಾ ತಿರ್ಗಾ ನೋಡಿ, ನೀನು ಅದನ್ನೇ ಹೇಳ್ತಿದ್ಯಲ್ಲ. ನೀನು ಏನು ಕೆಲಸ ಮಾಡಬೇಡ, ನೀನು ಸುಮ್ಮನೆ ಕುಕ್ಕಬೇಕು. ನಾನು ಅಡಿಗೆ ಮಾಡಿಕ್ಕಿದ್ದು ಊಟ ಮಾಡಬೇಕು, ಆರಾಮ ಮನಿಕಬೇಕು, ಸ್ನಾನ ಮಾಡಬೇಕು, ರೆಡಿ ಆಗ್ಬೇಕು, ನೀನು ಆರಾಮಾಗಿರ್ಬೇಕು ನೀನು. ಅದನ್ನ ಬಿಟ್ಟು ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂದ್ರೆ ನಾನು ಒಪ್ಪಕ್ಕಿಲ್ಲ, ಸರಿನಾ? ನೀನು ಸುಮ್ಮನಿರ್ಬೇಕು ನೀನು ಅಷ್ಟೇ. ಆರಾಮಾಗಿ ಬಂದಿದ್ಯಾ, ಆರಾಮಾಗಿ ಒಂದು 3-4 ದಿನ ಇರಬೇಕು, ಆರಾಮಾಗಿ ಹೋಗ್ಬೇಕು. ಅಯ್ಯೋ ರಾಮ, ಹಳ್ಳಿ ಜನಕ್ಕೆ ಆರಾಮಿನ್ನೆಲ್ಲದಕ್ಕೆ. ಸರಿ ಆತು, ನೀನು ಆಸೆ ಪಡ್ತಿದ್ಯಾ, ಹಂಗೆ ಇರ್ತೀನಿ ಬಿಡು.